ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಹನುಮ ದುರ್ಗಾರಾಧಕರು, ಅಥರ್ವೇದಿಗಳು, ಜ್ಯೋತಿಷ್ಯರಾದ pandithkarthikdr ಅವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲ ನನ್ನ ವೀಕ್ಷಕರಿಗೆ ನಿಮ್ಮ pandithkarthikdr ಮಾಡುವಂತಹ ನಮಸ್ಕಾರ.
ಗುರುಗಳೇ, ತುಂಬಾ ಶತ್ರುಗಳಿದ್ದಾರೆ ಅನ್ನೋರ್ಗೆ ಏನ್ ಮಾಡಬಹುದು?
ತುಂಬಾ ಶತ್ರುಗಳಿದ್ದಾರೆ ಅನ್ನುವಂಥವ್ರು ಬಹಳ ಜನ ವೀಕ್ಷಕರು ಕೇಳ್ತಾ ಇರ್ತಾರೆ, ಶತ್ರುಕಾಟ ಇದೆ, ಶತ್ರುಕಾಟ ಇದೆ ಅಂತೇಳಿ. ತುಂಬಾ ಶತ್ರುಕಾಟ ಇರುವಂತ ಇದೆ ಅನ್ನುವಂಥವ್ರು ನೇರವಾಗಿ ನಿಮಗೆ ಗೊತ್ತಿರುವಂತಹ ಫಸ್ಟ್ ರೆಮಿಡಿ ಅನ್ನೋ ನಿಮಗೆ ಗೊತ್ತಿರುವಂತಹ ವಿದ್ವಾಂಸನ ಭೇಟಿ ಮಾಡೋದು ಒಂದು. ಎರಡನೇದು ರೆಮಿಡಿ ಅನ್ನೋದನ್ನು ನೋಡೋದಾದ್ರೆ, ನಿತ್ಯ ಮನೆಯಲ್ಲಿ ನರಸಿಂಹ ಮಂತ್ರವನ್ನ ಜಪಿಸ್ಬೇಕು ಒಂದು. ಇಲ್ಲ ಅಂದ್ರೆ ಈ ತಂತ್ರವನ್ನ ಮಾಡಿ. ಬಹಳ ಶತ್ರುಗಳಿದ್ದಾರೆ, ಬಹಳ ಸಮಸ್ಯೆ ಆಗ್ತಿದೆ ಅನ್ನುವಂಥವ್ರು ಒಂಬತ್ತು ಕೆಂಪು ಮೆಣಸಿನಕಾಯಿಗಳನ್ನ ತಗೋಬೇಕು. ಕೆಂಪು ಮೆಣಸಿನಕಾಯಿ ಒಂಬತ್ತು. ಅದಾದ್ಮೇಲೆ ಒಂಬತ್ತು ಜಾಲಿ ಮರದ ಮುಳ್ಳನ್ನು ತಗೋಬೇಕು. ಆ ಒಂಬತ್ತು ಕೆಂಪು ಮೆಣಸಿನಕಾಯಿ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನ ಬರ್ಕೋಬೇಕಿರುತ್ತೆ. ಆ ಶತ್ರುಗಳ ಹೆಸರನ್ನ ಬರೆದು ಆ ಒಂಬತ್ತು ಮುಳ್ಳುಗಳನ್ನು ತಗೊಂಡೋಗಿ ಇಟ್ಕೋಬೇಕು. ಇವೆಲ್ಲವನ್ನು ಸಹ ಒಂದು ತಾಮ್ರದ ತಟ್ಟೆ ಮೇಲೆ ಇಟ್ಕೋಬೇಕು. ನಿಮ್ಮ ಶತ್ರುವಿನ ಹೆಸರನ್ನ ಬರೀಬೇಕು. ಹೆಸರನ್ನ ಯಾವುದೋ ಪೆನ್ನಲ್ಲಿ ಬರೆಯೋಂಗಿಲ್ಲ. ಇದನ್ನ ದಾಳಿಂಬೆ ಕಡ್ಡಿಲಿ ಸುಣ್ಣದ ಜೊತೆ ಸುಣ್ಣವನ್ನ ನೀರ್ ತರ ಮಾಡಿ ದಾಳಿಂಬೆ ಕಡ್ಡಿಲಿ ಹೆಚ್ಕೊಂಡು ಆ ಕೆಂಪು ಮೆಣಸಿನಕಾಯಿ ಮೇಲೆ ಬರೀಬೇಕು. ಇದನ್ನು ಬರ್ದಾದ್ಮೇಲೆ ಇವೆಲ್ಲವನ್ನ ದುರ್ಗಾ ಸಾನ್ನಿಧ್ಯದಲ್ಲಿ ಮಾಡಬೇಕು. ದುರ್ಗೆಯ ಫೋಟೋ ಮುಂದೆಯೋ ಅಥವಾ ದುರ್ಗೆಯ ದೇವಸ್ಥಾನದಲ್ಲೋ ಅಥವಾ ದುರ್ಗೆಯ ವಿಗ್ರಹದ ಮುಂದೆನೋ ಮಾಡಬೇಕು. ನಿಮ್ಮಲ್ಲಿ ವಿಗ್ರಹ ಇಲ್ಲ ಅಂದ್ರೆ ದುರ್ಗಾದೇವಿದೊಂದು ಫೋಟೋ ತಗೊಂಡು ಆ ದುರ್ಗಾದೇವಿ ಫೋಟೋ ಮುಂದೆ ಮಾಡ್ಕೋಬೇಕು. ಒಂಬತ್ತು ಕೆಂಪು ಮೆಣಸಿನಕಾಯಿ ಜೊತೆ ಅವ್ರ ಹೆಸರನ್ನ ಸುಣ್ಣದಲ್ಲಿ ಬರ್ದಿರ್ತೀರಿ. ಅದಾದ ನಂತರದಲ್ಲಿ ಆ ಸುಣ್ಣವನ್ನ ಹೆಜ್ಜೆ ಹೆಜ್ಜೆ ಆ ಮೆಣಸಿನಕಾಯಿಗೆ ಚುಚ್ಚಬೇಕು. ಚುಚ್ಚಿ ಎಲ್ಲವನ್ನ ಆರ್ಡರ್ ವೈಸ್ ಆಗ ಲೈನ ಇಟ್ಕೊಂಡಾದ್ಮೇಲೆ ನಾವು ತೋರಿಸ್ತಿರುವಂತಹ ಈ ಶತ್ರು ಸಂಹಾರ ಮಂತ್ರವನ್ನ ಇನ್ನೂರ ಹತ್ತು ಸಾರಿ ಜಪಿಸ್ಬೇಕು. ಇನ್ನೂರ ಹತ್ತು ಸಾರಿ ಈ ಮಂತ್ರವನ್ನ ಜಪಿಸಿ ಅನಂತರದಲ್ಲಿ ನೀವು ಈ ಒಂದು ಮೆಣಸಿನಕಾಯಿಯನ್ನ ಎಲ್ಲವನ್ನ ಜೋಡಿ ಮಾಡಿಕೊಂಡು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಟ್ಟಾದ್ಮೇಲೆ ಇದನ್ನು ತಗೊಂಡು ಹೋಗಿ ಒಂದು ನಿರ್ಜನ ಪ್ರದೇಶದಲ್ಲಿ ಸುಟ್ಟು ಹಾಕ್ಬೇಕಾಗತ್ತೆ. ನಿರ್ಜನ ಪ್ರದೇಶ ಸುಟ್ಟಂತ ಈ ಬೂದಿಯನ್ನ ಮತ್ತೆ ತಗೊಂಡು ಬಂದು ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಇಲ್ಲಿಗೆ ನಿಮ್ಮ ಶತ್ರುಗಳು ದೂರ ಆಗ್ತಾರೆ. ಅವರಂದಾರೆ ದೂರ ಆಗುವಂತ ಒಂದು ವ್ಯವಸ್ಥೆ ಈ ಶತ್ರು ಸಂಹಾರ ತಂತ್ರ ಪ್ರಯೋಗದಲ್ಲಿ ನಡೆಯುತ್ತೆ. ಈ ಪ್ರಯೋಗನ ಯಾವಾಗ ಮಾಡಬೇಕು ಅಂತಂದ್ರೆ ಭಾನುವಾರ ರಾಹು ಕಾಲದಲ್ಲಿ ಮಾಡಬೇಕು ಅಥವಾ ಮಂಗಳವಾರ ರಾಹು ಕಾಲದಲ್ಲಿ ಮಾಡಬೇಕು. ಈ ಎರಡು ಕಾಲದಲ್ಲಿ ಈ ಪ್ರಯೋಗವನ್ನು ಚಾಚೋದು ಇದೇ ರೀತಿಯಾಗಿ ಐದರಿಂದ ಏಳು ಸಾರಿ ಮಾಡೋದ್ರೊಳಗೆ ನಿಮ್ಮ ಶತ್ರುಗಳು ಅವರಿಂದ ನಿಮ್ಮಿಂದ ದೂರ ಆಗ್ತಾರೆ. ಈ ರೆಮಿಡಿಯನ್ನ ಮಾಡ್ಬೋದು. ಇದರಿಂದ ನಿಮಗೂ ತೊಂದರೆ ಆಗೋದಿಲ್ಲ, ನಿಮ್ಮ ಶತ್ರುಗಳಿಗೂ ಸಹ ತೊಂದರೆ ಆಗೋದಿಲ್ಲ. ನಮಸ್ಕಾರ.